Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನಾ ಹಣ ಯಾವೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ ಅವರಿಗೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಎಂಟು ಸಾವಿರ ಹಣನೂ ಕೂಡ ಇದೇ ತಿಂಗಳು ಮೂವತ್ತೊಂದನೇ ತಾರೀಕಿಗೆ ಜಮಾ ಮಾಡ್ತೀವಿ ಅಂತ ಹೇಳಿ ಸರ್ಕಾರದಿಂದ ಸಿ ಎಂ ಸಿದ್ದರಾಮಯ್ಯ ಸರ್ ಅವರನ್ನೇ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಖಡಕ್ಕಾಗಿ ಒಂದು ವಾರ್ನಿಂಗನ್ನು ಕೂಡ ಕೊಟ್ಟಿದ್ದಾರೆ. ಅದು ಏನು ವಾರ್ನಿಂಗ್ ಕೊಟ್ಟಿದ್ದಾರೆ, ಹಾಗಾದರೆ ಆ ಎಂಟು ಸಾವಿರ ಬರಬೇಕಂತಂದರೆ ಏನು ಮಾಡಬೇಕು ಅಂತ ಹೇಳಿ ಎಲ್ಲನೂ ಕೂಡ ಇವತ್ತಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಗೃಹಲಕ್ಷ್ಮಿ ಯೋಜನಾ ನಾಲ್ಕನೇ ಕಂತಿನ ಹಣನೂ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಬಟ್ ಇಲ್ಲಿ ಒಂದು ಕಂತಿನ ಹಣನೂ ಬಂದಿಲ್ಲದೆ ಇರೋರಿಗೆ ಸರ್ಕಾರ ಇವಾಗ ಗೃಹಲಕ್ಷ್ಮಿ ಯೋಜನಾ ಕ್ಯಾಂಪ್ ಅಂತ ಹೇಳ್ಬಿಟ್ಟು ನಿಮ್ಮ ಊರಿನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೆಸ್ತಾ ಇದ್ದಾರೆ. ಯಾರಿಗೆಲ್ಲ ಹಣ ಬಂದಿಲ್ಲ, ನೀವು ಹೋಗಿ ಈ ಗೃಹಲಕ್ಷ್ಮಿ ಕ್ಯಾಂಪನ್ನು ಅಂದರೆ ಗೃಹಲಕ್ಷ್ಮಿ ಶಿಬಿರನ ಹೋಗಿ ಅಟೆಂಡ್ ಮಾಡಿ, ಅಲ್ಲಿ ಹೋಗಿ ಕೇಳಿ, ನಮಗೆ ಈ ರೀತಿ ಹಣ ಬಂದಿಲ್ಲ, ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ನಾವು ಏನು ಮಾಡಬೇಕು ಅಂತ ಹೇಳಿ ಹೋಗಿ ನೀವು ಅಲ್ಲಿ ಕೇಳಿದರೆ ಅವು ಅಲ್ಲೇ ಇಮಿಡಿಯೇಟಾಗಿ ನಿಮಗೆ ಪರಿಹಾರ ತಿಳಿಸ್ತಾರೆ, ನೀವೇನು ಮಾಡಬೇಕು ಅಂತ. ಹಾಗೆ ಹಣ ಬರೋ ರೀತಿಯೂ ಕೂಡ ಅವ್ರು ಮಾಡಿಕೊಡ್ತಾರಂತೆ. ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಅದನ್ನೆಲ್ಲ ಕೂಡ ಚೆಕ್ ಮಾಡಿ ಹಣ ರೀತಿ ಬರೋ ರೀತಿ ಮಾಡ್ತಾರಂತೆ. ಇವಾಗ ಯಾವೆಲ್ಲ ಫಲಾನುಭವಿಗಳಿಗೆ ಒಂದು ಕಂತಿನ ಹಣ ಬಂದಿಲ್ಲ ಅವರಿಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಷ್ಟರಲ್ಲಿ ಎಂಟು ಸಾವಿರನೂ ಕೂಡ ಹಾಕ್ತಾರಂತೆ. ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದಲ್ವ, ಒಂದೇ ಸರಿ ಎಂಟು ಸಾವಿರ ಹಣ ಬರುತ್ತೆ. ಇನ್ನೂ ಕೂಡ ನಾಲ್ಕನೇ ಕಂತಿನ ಹಣ ತುಂಬ ಜನಕ್ಕೆ ಬಂದಿಲ್ಲ. ಬಟ್ ಇಲ್ಲಿ ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿಲ್ಲ ಅವರಿಗೆ ಒಟ್ಟಿಗೆ ಎಂಟು ಸಾವಿರ ಬರುತ್ತೆ. ನಿಜವಾಗ್ಲೂ ನೋಡೋದಕ್ಕೆ ಖುಷಿ ಆಗುತ್ತೆ ಎಂಟು ಸಾವಿರ ಅಂತಂದರೆ. ಸೊ ಅದಕ್ಕೂ ಮುಂಚೆ ನೀವು ಈ ಕೆಲಸನ ಮಾಡಲೇಬೇಕು. ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹೋಗಿ ಗೃಹಲಕ್ಷ್ಮಿ ಯೋಜನಾ ಶಿಬಿರನ ನೀವು ಅಟೆಂಡ್ ಮಾಡಲೇಬೇಕು. ಮಾಡಿದರೆ ಮಾತ್ರ ನಿಮಗೆ ಹಣ ಬರೋದು, ಇಲ್ಲ ಅಂತಂದರೆ ಹಣ ಬರೋದಿಲ್ಲ. ನಾನು ತುಂಬ ಕೇಳ್ಪಟ್ಟೆ, ನಿನ್ನೆ ಎಲ್ಲ ತುಂಬ ಕಡೆ ಯಾರೂ ಜನ ಹೋಗೇ ಇಲ್ಲಂತೆ. ಅಂತಂದರೆ ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ಶಿಬಿರ ಓಪನ್ ಮಾಡಿದ್ದಾರೆ, ಬಟ್ ಯಾರೂ ಬಂದು ಕೇಳೋರೇ ಇಲ್ಲ, ಇಲ್ಲಿ ನಾವು ಬೆಳಗ್ಗೆಯಿಂದ ಹಾಗೆ ಕೂತಿದ್ದೀವಿ ಅಂತ ಹೇಳಿ ತುಂಬ ಜನ ಹೇಳ್ತಾಯಿದ್ರು. ನಾನೊಬ್ಬರು ಗ್ರಾಮ ಪಂಚಾಯತಿಯವ್ರನ್ನ ವಿಚಾರಿಸಿದೆ, ಅವ್ರು ಹೇಳ್ತಾಯಿದ್ರು ನಮ್ಮ ಗ್ರಾಮ ಪಂಚಾಯತಿಗೆ ಜನನೇ ಬಂದಿಲ್ಲ, ಯಾರೂ ಕೂಡ ಬಂದಿಲ್ಲ, ವಿಷಯ ತಲುಪಿಲ್ಲ ಅನಿಸುತ್ತೆ, ಸೊ ಹಾಗಾಗಿ ಬಂದಿಲ್ಲ ಅಂಥೇಳಿ ಅವರು ತಿಳಿಸ್ತಾಯಿದ್ರು. ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗುತ್ತೆ. ಅಂತಂದರೆ ಈ ಥರ ಶಿಬಿರ ಮಾಡ್ತಾಯಿದ್ದಾರೆ, ನಮ್ಗೆ ಹಣ ಬಂದಿಲ್ಲ ಅಂತಂದರೆ ಹೋಗಲ್ಲ, ಅಟೆಂಡ್ ಮಾಡಿದರೆ ಹಣ ಬರುತ್ತೆ ಅಂಥೇಳಿ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಸೊ ಹೋಗಿ ಅಟೆಂಡ್ ಮಾಡ್ತಾರೆ. ಇವತ್ತೊಂದು ದಿನ, ನಾಳೆ ಒಂದಿನ ಲಾಸ್ಟು, ಇನ್ನು ಎರಡೇ ದಿನ ಮಾಡೋದು, ಇನ್ನು ಮತ್ತೆ ಕ್ಲೋಸ್ ಮಾಡ್ತಾರೆ. ಇದು ಲಾಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಯಾಕಂತಂದರೆ ತುಂಬ ರೀತಿ ಪ್ರಯತ್ನ ಪಟ್ಟು ಯಾವುದ್ರಲ್ಲೂ ಕೂಡ ಆಗಲಿಲ್ಲ. ಇದು ಒಂದು ಫೈನಲ್ ಆಗಿ ಇದನ್ನು ಮಾಡಿದ್ದಾರೆ. ನೀವು ಅಲ್ಲೇ ಹೋದರೆ ನಿಮಗೆ ಇ ಕೆ ವೈ ಸಿ ಆಗಿಲ್ಲ ಅಂದರೆ ಅವರೇ ಇ ಕೆ ವೈ ಸಿ ಮಾಡಿಕೊಡ್ತಾರೆ. ನಿಮ್ಮ ರೇಷನ್ ಕಾರ್ಡ್ಗೂ ಕೂಡ ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಅವರು ಅಲ್ಲೇ ಇಮಿಡಿಯೇಟಾಗಿ ಇ ಕೆ ವೈ ಸಿನೂ ಕೂಡ ಮಾಡಿಕೊಡ್ತಾರೆ. ನಿಮ್ಮ ಬ್ಯಾಂಕ್ ಅಕೌಂಟ್ ಆ್ಯಕ್ಟಿವ್ ಆಗಿಲ್ಲ ಅಂತಂದರೆ ಅಲ್ಲಿ ಬ್ಯಾಂಕ್ ಸಿಬ್ಬಂದಿನೂ ಕೂಡ ಇರ್ತಾರಂತೆ, ಅವರು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಇ ಕೆ ವೈ ಸಿನ ಮಾಡಿಕೊಡ್ತಾರೆ, ಆಧಾರ್ ಲಿಂಕನ್ನು ಕೂಡ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಯಾರಿಗೆಲ್ಲ ಹಣ ಬಂದಿಲ್ಲ ಅವರು ತಪ್ಪದೇ ಈ ಗೃಹಲಕ್ಷ್ಮಿ ಶಿಬಿರನ ಅಟೆಂಡ್ ಮಾಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಬಂದೇ ಬರುತ್ತೆ. ಎಂಟು ಸಾವಿರನೂ ಕೂಡ ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಅಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಇವತ್ತು ಇಪ್ಪತ್ತೆಂಟನೇ ತಾರೀಕು, ನಾಳೆ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಇನ್ನು ಮೂರು ದಿನದೊಳಗಾಗಿ ನಿಮಗೆ ಎಂಟು ಸಾವಿರನೂ ಕೂಡ ಹಾಕ್ತಾರೆ. ಹಾಗೆ ಇಲ್ಲಿ ಇದ್ರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಕೂಡ ಒಂದು ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಏನಂತಂದರೆ, ಇವಾಗ ತುಂಬ ಜನ ನಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಅವರು ರೇಷನ್ ಕಾರ್ಡಿಗೆ ಇ ಕೆ ವೈ ಸಿನೇ ಮಾಡಿಸಿಲ್ಲ. ಅಂದರೆ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಸದಸ್ಯರಿರ್ತಾರೆ ಅವರೆಲ್ಲರಿಗೂ ಕೂಡ ಇ ಕೆ ವೈ ಸಿ ಮಾಡಿಸ್ಬೇಕು ಅಂತ ನಾವು ತುಂಬ ಸರಿ ತಿಳಿಸ್ಕೊಡ್ತಾ ಇದ್ದೀವಿ. ಬಟ್ ಆದರೆ ಅವರು ಇ ಕೆ ವೈ ಸಿನೇ ಮಾಡಿಸ್ತಾನೆ ಇಲ್ಲ. ಅದು ಹೇಗೆ ನಾವು ಅವ್ರಿಗೆ ಹಣ ಹಾಕೋದಕ್ಕಾಗುತ್ತೆ ಅಂಥೇಳಿ ಇಲ್ಲಿ ಖಡಕ್ಕಾಗಿ ಒಂದು ವಾರ್ನಿಂಗನ್ನು ಕೊಟ್ಟಿದ್ದಾರೆ. ನೀವು ಇದೇ ತಿಂಗಳು ಮೂವತ್ತೊಂದನೇ ತಾರೀಕಷ್ಟರಲ್ಲಿ ನೀವೇನಾದರೂ ಇ ಕೆ ವೈ ಸಿ ಮಾಡಿಸಿಲ್ಲ ನಿಮ್ಮ ರೇಷನ್ ಕಾರ್ಡಿಗೆ ಅಂತಂದರೆ ರೇಷನ್ ಕಾರ್ಡನ್ನು ಕೂಡ ಕ್ಯಾನ್ಸಲ್ ಮಾಡ್ತಾರಂತೆ. ಜೊತೆಗೆ ಗೃಹಲಕ್ಷ್ಮಿ ಹಣನೂ ಬರೋದಿಲ್ಲ, ಅನ್ನಭಾಗ್ಯ ಯೋಜನಾ ಹಣನೂ ಬರೋದಿಲ್ಲ. ಹಾಗೆ ಇವಾಗ ಏನು ಆಯುಷ್ಮಾನ್ ಕಾರ್ಡ್ ಅಂತ ಬಿಟ್ಟಿದ್ದಾರೆ ಅದನ್ನು ಕೂಡ ಮಾಡಿಸ್ಕೊಳ್ಳೋಕ್ಕೆ ನೀವು ಆಗೋದಿಲ್ಲ. ಉಚಿತವಾಗಿ ಇಲ್ಲಿ ಯಾವುದೇ ರೀತಿ ಫೆಸಿಲಿಟೀಸು ಕೂಡ ನೀವು ತೊಗೊಳೋದಕ್ಕಾಗಲ್ಲ. ಸೊ ಹಾಗಾಗಿ ಮೂವತ್ತೊಂದನೇ ತಾರೀಕುವರೆಗೂ ಟೈಮ್ ಇದೆ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಹಣ ಬಂದಿಲ್ಲ ಅಂದರೆ ಗೃಹಲಕ್ಷ್ಮಿ ಯೋಜನಾ ಕ್ಯಾಂಪನ್ನು ಕೂಡ ಅಟೆಂಡ್ ಮಾಡಿ. ಜೊತೆಗೆ ನಿಮ್ಮ ರೇಷನ್ ಕಾರ್ಡಿಗೆ ಇ ಕೆ ವೈ ಸಿನೂ ಕೂಡ ಮಾಡಿಸಿ. ಇವಾಗ ನಾವು ಮಾಡಿಸಿದ್ದೀವಿ ಅಂತ ಯಾರು ಕೂಡ ವೆಯ್ಟ್ ಮಾಡಬೇಡಿ. ಬರದೇ ಇರೋರು ಇವಾಗ ಒಂದು ಕಂತು ಬಂದಿದೆ, ಎರಡನೇ ಕಂತು ಮೂರನೇ ಕಂತು ಬಂದಿಲ್ಲ ಅಂತಂದರೆ ಅವರು ಕೂಡ ವೆಯ್ಟ್ ಮಾಡಬೇಡಿ. ಹೋಗಿ ನೀವು ಒಂದ್ಸರಿ ಚೆಕ್ ಮಾಡಿಸಿ. ನೀವು ಕೂಡ ಗೃಹಲಕ್ಷ್ಮಿ ಯೋಜನಾ ಶಿಬಿರನ ಅಟೆಂಡ್ ಮಾಡಿ. ಒಂದೇ ಕಂತು ಬಂದಿದೆ, ಎರಡನೇ ಕಂತು ಮೂರನೇ ಕಂತು ಬಂದಿಲ್ಲ ಅನ್ನೋರು ಕೂಡ ಅಟೆಂಡ್ ಮಾಡಿ. ಹಾಗೆ ಅನ್ನಭಾಗ್ಯ ಯೋಜನಾ ಹಣ ಮಾತ್ರ ಬಂದಿದೆ, ನಮಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಂದರೆ ನೀವು ಕೂಡ ಅಟೆಂಡ್ ಮಾಡಿ, ಏನೂ ಆಗೋದಿಲ್ಲ. ಇಲ್ಲಿ ಕೆಲವು ತಿಳಿಸ್ಕೊಟ್ಟಿದ್ದಾರೆ, ಕೆಲವೊಂದೊಂದು ವೀಡಿಯೋದಲ್ಲಿ ನಾನು ನೋಡಿದ್ದೀನಿ. ನಿಮಗೆ ಅನ್ನಭಾಗ್ಯ ಯೋಜನಾ ಹಣ ಬಂದಿತ್ತಂದರೆ ಏನೂ ಪ್ರಾಬ್ಲಮ್ ಇರಲ್ಲ, ನೀವೇನು ಹೋಗಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ನಿಮಗೆ ಅನ್ನಭಾಗ್ಯ ಯೋಜನಾ ಹಣ ಬರ್ತಿದೆ, ಹಾಗಾದರೆ ಗೃಹಲಕ್ಷ್ಮಿ ಯಾಕೆ ಬರ್ತಾ ಇಲ್ಲ ಹೇಳಿ, ಬರಬೇಕಲ್ವಾ? ಸೊ ಹಾಗಾಗಿ ನೀವು ಕೂಡ ವೆಯ್ಟ್ ಮಾಡಬೇಡಿ, ನೀವು ಕೂಡ ಈ ಗೃಹಲಕ್ಷ್ಮಿ ಕ್ಯಾಂಪಿಗೆ ಹೋಗಿ ಅಟೆಂಡ್ ಮಾಡಿ. ನಮ್ಗೆ ಈ ರೀತಿ ಅನ್ನಭಾಗ್ಯ ಯೋಜನಾ ಹಣ ಬರ್ತಾ ಇದೆ, ಆದರೆ ಗೃಹಲಕ್ಷ್ಮಿ ಯೋಜನಾ ಹಣ ಬರ್ತಾ ಇಲ್ಲ ಅಂತ ಅವರಿಗೆ ಕೇಳಿ, ಅವರು ಅಲ್ಲೇ ನಿಮಗೆ ಪರಿಹಾರ ತಿಳಿಸ್ಕೊಡ್ತಾರೆ, ಹಣ ಬರೋ ರೀತಿಯೂ ಕೂಡ ಮಾಡಿಕೊಡ್ತಾರೆ. ಸೊ ನಿಮಗೆ ಅನ್ನಭಾಗ್ಯ ಯೋಜನಾ ಹಣ ಬಂದಿಲ್ಲ ಅಂದ್ರೂ ಹೋಗಿ, ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ ಅಂತಂದ್ರೂ ಹೋಗಿ, ಅಥವಾ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಮಾತ್ರ ಬರ್ತಿದೆ, ಅನ್ನಭಾಗ್ಯ ಯೋಜನಾ ಹಣ ಬರ್ತಾಯಿಲ್ಲ ಅಂತಂದರೆ ನೀವೂ ಕೂಡ ಹೋಗಿ ಅಟೆಂಡ್ ಮಾಡಿ. ನಿಮ್ಗೆ ಯಾವುದ್ರಲ್ಲಿ ಒಂದು ಬರ್ತಾಯಿಲ್ಲ ಅಂತಂದ್ರೂ ಕೂಡ ನೀವು ಹೋಗಿ ಅಟೆಂಡ್ ಮಾಡಿ. ಎರಡು ಬರ್ತಾ ಇದೆ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ಈಗ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀರಾ ಅವರು ಕೂಡ ಅಷ್ಟೇ, ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಅಷ್ಟರಲ್ಲಿ ನಿಮ್ಮ ರೇಷನ್ ಕಾರ್ಡಿಗೆ ಇ ಕೆ ವೈ ಸಿ ಆಗಬೇಕಂತ, ಇಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಆಲ್ರೆಡಿ ನಾನು ತುಂಬ ವೀಡಿಯೋಸಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಇ ಕೆ ವೈ ಸಿ ಅಂತಂದರೆ ಏನು, ಎಲ್ಲಿ ಹೋಗಿ ಮಾಡಿಸ್ಬೇಕು, ಅದು ಮಾಡಿಸೋದಕ್ಕೆ ಏನೇನು ಕೊಡಬೇಕು ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ನಾನು ವೀಡಿಯೋನ ಇನ್ನೊಂದು ಇನ್ನೊಮ್ಮೆ ನೋಡಿ ನೋಡಿಲ್ಲ ಅಂದರೆ ಇವಾಗ ಒಂದು ಸರಿ ತಿಳಿಸ್ಕೊಡ್ತೀನಿ ನೋಡಿ. ಇ ಕೆ ವೈ ಸಿ ಅಂತಂದರೆ ನಿಮ್ಮ ರೇಷನ್ ಕಾರ್ಡಿಗೆ ನಿಮ್ಮ ರೇಷನ್ ಕಾರ್ಡಲ್ಲಿರುವಂಥ ಸದಸ್ಯರದ್ದು ಆಧಾರ್ ಕಾರ್ಡನ್ನ ಲಿಂಕ್ ಮಾಡ್ತಾರೆ ಅಷ್ಟೇ, ಆಧಾರ್ ಕಾರ್ಡನ್ನ ಜೋಡಣೆ ಮಾಡ್ತಾರೆ, ಅದನ್ನೇ ಇ ಕೆ ವೈ ಸಿ ಅಂತ ಅನ್ನೋದು. ಅದನ್ನು ಎಲ್ಲಿ ಮಾಡ್ತಾರೆ ಅಂತಂದರೆ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿ, ಅಂದರೆ ನೀವು ಪ್ರತಿ ತಿಂಗಳು ರೇಷನ್ ಏನು ತೊಗೋತೀರ ಆ ನ್ಯಾಯಬೆಲೆ ಅಂಗಡಿನಲ್ಲೇ ಮಾಡಿಕೊಡ್ತಾರೆ, ಅಲ್ಲೇ ಹೋದರೆ ಸಾಕು, ನೀವು ಎಲ್ಲೂ ಹೋಗಬೇಕಾಗಿಲ್ಲ.
ಅಥವಾ ನಿಮಗೆ ಹಣನೇ ಬಂದಿಲ್ಲ, ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂತಂದರೆ ನೀವು ಗೃಹಲಕ್ಷ್ಮಿ ಕ್ಯಾಂಪಿಗೆ ಹೋದರೆ ಅಲ್ಲೂ ಕೂಡ ನಿಮಗೆ ಇ ಕೆ ವೈ ಸಿನ ಮಾಡಿಕೊಡ್ತಾರಂತೆ. ಸೊ ಯಾರು ಕೂಡ ಇದನ್ನು ಮಿಸ್ ಮಾಡ್ಕೋಬೇಡಿ, ಹೋಗಿ. ಹಾಗೆ ನಿಮ್ಮದೆಲ್ಲ ಸರಿ ಇದೆ ಆದರೂ ಹಣ ಬಂದಿಲ್ಲ ಅಂತಂದರೆ ನೀವು ಬೆಟರು ಇನ್ನೂ ಒಂದು ಆಪ್ಷನ್ ಹೇಳ್ತೀನಿ, ನಿಮ್ಮ ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಿ. ಅಕೌಂಟ್ ಓಪನ್ ಮಾಡಿದರೆ ನಿಮಗೆ ಒಂದು ಎರಡು ಮೂರು ದಿನದಲ್ಲಿ ಹಣ ಬರುತ್ತಂತೆ, ಹಂಡ್ರೆಡ್ ಪರ್ಸೆಂಟ್ ಹಣ ಬರುತ್ತಂತೆ. ಅಕೌಂಟ್ ಓಪನ್ ಮಾಡಿಸಿ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿ ಒಂದು ಮೂರರಿಂದ ನಾಲ್ಕು ದಿನದಲ್ಲಿ ನಿಮ್ಮ ಖಾತೆಗೆ ಎಲ್ಲ ಕಂತಿನ ಹಣನೂ ಕೂಡ ಬಂದು ಜಮೆ ಆಗುತ್ತೆ. ಇದು ಯಾವುದು ಬೇಡ ಅಂತಂದರೆ ನೀವು ಗೃಹಲಕ್ಷ್ಮಿ ಕ್ಯಾಂಪಿಗೆ ಹೋಗಿ ಅಟೆಂಡ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹಣ ಬರೋ ರೀತಿ ಅವರು ಮಾಡಿಕೊಡ್ತಾರೆ. ಇವತ್ತಿನ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಆಗುತ್ತೆ ಅಂತ ಅನ್ಕೋತೀನಿ. ಆದಷ್ಟು ವೀಡಿಯೋನ ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ ಶೇರ್ ಮಾಡಿ, ಅಂದರೆ ಹೆಚ್ಚಿನ ಜನಕ್ಕೆ ತಲುಪಿದರೆ ನಾಳೆ ಲಾಸ್ಟ್ ಡೇಟ್ ಆಗಿರೋದ್ರಿಂದ ಪಾಪ ಬಂದಿಲ್ಲದೆ ಇರೋರಿಗೂ ಕೂಡ ಹೋಗಿ ಅಟೆಂಡ್ ಮಾಡಿದ್ರೆ ಅವ್ರಿಗೂ ಕೂಡ ಹಣ ಬರುತ್ತೆ. ಹಾಗಾಗಿ ಈ ಮಾಹಿತಿನ ಆದಷ್ಟು ಶೇರ್ ಮಾಡಿ. ನೆಕ್ಸ್ಟು ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಏನಾದರೂ ಮುಂದೂಡಿದಾರಾ ಅಂತಂದರೆ ಇನ್ನೂ ಗೃಹಲಕ್ಷ್ಮಿ ಕ್ಯಾಂಪನ್ನು ಇನ್ನೂ ಒಂದು ಎರಡು ಮೂರು ದಿನ ಮುಂದೆ ನಡೆಸ್ತಾರಾ ಇಲ್ವೋ ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ವಿಡಿಯೋನ ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.